ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2010 ಮಾಡಲು ಒಂದು Fiat Punto ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಸಹ ಹಾಕಿರ್ತೀವಿ. ವಿಡಿಯೋ ಕೆಳಗಡೆ ಟೈಟಲಲ್ಲೇ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫೇಸ್ಬುಕ್ಕಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ ವೀಕ್ಷಕರೇ. ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದರೆ ಈ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಮತ್ತು ಗಾಡಿ ಸೇಲ್ ಆದಮೇಲೆ ಅಲ್ಲಿ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿದ್ವಿ. ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ ವೀಕ್ಷಕರೇ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಎಲ್ಲ ಸಿಗುತ್ತೆ. ಸುಮ್ಮನೆ ಮತ್ತೆ ಗಾಡಿಯವ್ರಿಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಮಾಡಲಿ ಎಷ್ಟು, ಗಾಡಿ ಲೊಕೇಶನ್ ಎಲ್ಲಿದೆ, ಈ ಥರ ಎಲ್ಲ ಕ್ವಶನ್ ಮಾಡೋಕೆ ಹೋಗ್ಬೇಡಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನಿಮಗೆಲ್ಲನೂ ವಿಡಿಯೋದಲ್ಲಿ ಆಲ್ಮೋಸ್ಟ್ ಮಾಹಿತಿ ಸಿಗುತ್ತೆ ಅಂತ ಹೇಳ್ಬೋದು. ಫಿಯೇಟ್ ಫುಂಟೋನಾ?
Sir, Fiat Punto.
ಮಾಡಲಿ ಸರ್?
Sir, model ಬಂದು 2010.
ಓಕೆ, ಪೆಟ್ರೋಲ ಡೀಸೆಲಾ?
Sir, petrol sir.
Mileage?
Sir, mileage ಒಂದು 12-13 ಬರ್ತಾ ಇದೆ.
ಹಾಂ ಹಾಂ.
ಲಾಂಗಲ್ಲಿ ಬರುತ್ತೆ ಸರ್, ಒಂದು 15 ಆ ಥರ.
ಓಕೆ ಓಕೆ, ಓನರ್ ಎಷ್ಟಿದೆ ಸರ್?
ಸರ್, ಓನರ್ ಈಗ ಓನರ್ಶಿಪ್ಪು ಜಾಸ್ತಿ ಆಗಿದೆ, 6 ಜನ ಓನರ್ ಆಗಿದ್ದಾರೆ ಪ್ರೆಸೆಂಟು.
ಓಕೆ, ಕಿಲೋಮೀಟ್ರು?
ಹ್ಞೂ. ಸರ್, ಕಿಲೋಮೀಟ್ರು 1 ಲಕ್ಷ ಆಗಿದೆ ಸರ್.
1 ಲಕ್ಷ.
ಹ್ಞೂ.
Okay, tyre percentage?
Sir, 4 ಹೊಸ ಟೈರ್ ಇರೋದು ಗಾಡೀಲಿ.
Okay, FC insurance?
Sir, fresh, ಒಂದು ತಿಂಗಳಾಗ್ತಾ ಇದೆ ಅಷ್ಟೇ FC insurance ಮಾಡಿಸಿ.
ಎರಡು ಫ್ರೆಶ್ ಇದಾವಾ?
ಹೌದು ಸರ್.
ಓಕೆ, ಗಾಡೀಲಿ ಮ್ಯಾಗ್ ವೀಲ್ ಹಾಕ್ಸಿದಾರಾ?
ಸರ್, ಮ್ಯಾಗ್ವಿಲ್ ಏನಿಲ್ಲ, ನಾರ್ಮಲ್ ಡಿಸ್ಕು.
ಹಾಂ ಹಾಂ, ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆ, ರೀಪೇಂಟ್ ಏನಾದ್ರು ಆಗಿದೆ ಸರ್?
ಹ್ಞೂ. ಸರ್, ಗಾಡಿ ಏನಿದೆ ಎಲ್ಲ ಒರಿಜಿನಲ್ ಪೇಂಟಲ್ಲಿ ಇರೋದು ಸರ್, ಯಾವುದು ಟಚ್ ಗಿಚಪ್ ಏನಾಗಿಲ್ಲ ಸರ್.
ಹ್ಞೂ, ಓಕೆ, ಏನಾದ್ರು ಟಿಂಕರಿಂಗ್ ಕೆಲಸ?
ಟಿಂಕರಿಂಗ್ ಕೆಲಸ ಆ ಥರ ಏನಿಲ್ಲ ಸರ್, ಗಾಡಿ ಒರಿಜಿನಲ್ ಇದೆ, ಯಾವುದೇ ರೀತಿ ಟಿಂಕರಿಂಗ್ ಪೇಂಟ್ ಕೆಲಸ ಅದು ಏನಿಲ್ಲ.
ಓಕೆ, ಗಾಡೀಲಿ ಒಳಗಡೆ ಇಂಟೀರಿಯರ್ಸ್ ಎಲ್ಲ ಏನು ಬರುತ್ತೆ ಸರ್ ಅದರಲ್ಲಿ?
ಸರ್, ಇಂಟೀರಿಯಲ್ಸು 4 power window, AC, power steering, AC ಎಲ್ಲ ಚೆನ್ನಾಗಿ ವರ್ಕ್ ಆಗ್ತಾ ಇದೆ.
ಹ್ಞೂ.
ರೀಸೆಂಟ್ ಇಂಜಿನ್ ಆಯಿಲ್ ಎಲ್ಲ ಚೇಂಜ್ ಮಾಡಿಸಿದ್ದೀನಿ.
ಓಕೆ.
ಆಮೇಲೆ AC cooling ಇರಲಿಲ್ಲ, ACದೆಲ್ಲ ಕೆಲಸ ಮಾಡಿಸಿದ್ದೀನಿ.
ಹಾಂ.
ಗಾಡಿ ಈಗ ಗುಡ್ ಕಂಡೀಷನ್ ಇದೆ ಸರ್.
ಓಕೆ, ಸೀಟು ಎಲ್ಲ ಚೆನ್ನಾಗಿದಾವ?
ಬ್ಲೂಟೂತು ಹೌದು ಸರ್, ಸೀಟು ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದೆ, ಬ್ಲೂಟೂತ್ ಮ್ಯೂಸಿಕ್ ಸಿಸ್ಟಮ್ ಇದೆ.
ಹ್ಞೂ.
ಹ್ಞೂ.
ಓಕೆ ಸರ್, ಹಂಗೆ ತೊಗೊಳೋರಿಗೆ ಏನು ಸದ್ಯ ಖರ್ಚಿಲ್ಲ ಗಾಡಿದು?
ತಗೊಳ್ಳೋರಿಗೇನಿಲ್ಲ ಸರ್, ಒಳಗಡೆ ಇಂಟೀರಿಯಲ್ಲು 2 power window, Bluetooth music system, speakers ಎಲ್ಲ ವರ್ಕಿಂಗ್ ಕಂಡೀಷನ್ ಇದೆ ಸರ್.
ಓಕೆ, ಗಾಡಿ ಲೊಕೇಶನು?
ಸರ್, ಗಾಡಿ ಬಂದು ತುಮಕೂರು ಸಿಟಿಯಲ್ಲಿರೋದು.
Tumakuru city.
ಹ್ಞೂ.
Okay sir, rate ಏನು ಹೇಳ್ತೀರಾ?
ಸರ್, ರೇಟ್ ಬಂದು 1,30,000 ರೂಪಾಯಿ ಹೇಳ್ತಾ ಇದ್ದೀನಿ.
ಹ್ಞೂ.
ನೆಗೋಷಿಯಬಲ್ ಆಗುತ್ತೆ ಸರ್ ಬಂದರೆ.
ಓಕೆ, 1,30,000 ಹೇಳ್ತಿದ್ರೆ, ಬಂದಾಗ ಇನ್ನೂ ಕಡಿಮೆ ಆಗುತ್ತೆ.
ಬಂದಾಗ ಹೆಚ್ಚು ಕಡಿಮೆ ಕೊಟ್ಬಿಡೋಣ sir.
Okay sir, contact number ಇದೆ ಹಾಕಿರಲಾ?
ಹೌದು, ಕಾಂಟ್ಯಾಕ್ಟ್ ನಂಬರ್ ಇದೆ, ಹಾಕಿ.
ಸರಿ ಸರ್, ಓಕೆ. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರು ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆದು ಏನಾದರೂ ಸೇಲ್ ಮಾಡ್ಕೊಬೇಕಂದ್ರೆ, ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದುಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಮ್ಮ ಫೋಟೋಸ್ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಏನಾದರೂ ಹೇಳೋದಿತ್ತಂದರೆ ದಯವಿಟ್ಟು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ ಅಂತ ಹೇಳ್ಬೋದು.